ಹೋಗ್ತೀನಿ.
ನಾನು ಹೊರಗಡೆ ಹೋಗ್ತಾ ಇದ್ದೀನಿ,
ನಾವು ನಮ್ಮ ಮೆಟ್ರೋ ಸ್ಟೇಷನ್ ಹೋಗ್ತೀನಿ.
ಮೆಟ್ರೋ ಸ್ಟೇಷನ್ ಹೋಗ್ತೀನಿ. Hi friends, welcome back. ಇವತ್ತು ನಾವು ಆಚೆ ಕಡೆ ಹೋಗ್ತಾ ಇದ್ದೀವಿ. ಇವ್ರ ಫ್ರೆಂಡ್ ಮನೆಗೆ ಊಟಕ್ಕೆ ಹೋಗ್ತಾ ಇರೋದು. ಸೊ ಇಲ್ಲಿಂದ ಮೆಟ್ರೋದಲ್ಲಿ ಹೋಗ್ಬೇಕು. ಡೈರೆಕ್ಟ್ ಆಗಿ ಮೆಟ್ರೋ ಅಲ್ಲಿವರೆಗೂ ಸಿಗುತ್ತೆ. ಯಲಚೇನಹಳ್ಳಿ ಕಡೆ ಹೋಗ್ತಾ ಇದೀವಿ. ಸೊ ಇವತ್ತು ಫುಲ್ ಎಂಜಾಯ್ ಮಾಡ್ಕೊಂಡ್ ಬರೋಣ, ಹೊರಗಡೆ ಎಲ್ಲ ಸುತ್ತಾಡೋದು. ಅನಗ 1 ವೀಕ್ ಶಾಲೆ ಮುಗಿಸಿದಾಳೆ ಸ್ಕೂಲಿಗೆ. ಸೊ ವೀಕೆಂಡ್ ಅಲ್ಲಿ ಒಂಚೂರು ಹೊರಗಡೆ ಹೋಗಿ ಬರೋ ಪ್ಲಾನ್ ಇವತ್ತು. ಸೊ ಹೋಗೋಣ ಬನ್ನಿ. ಇದು ನಾನು ಅಜಿಯೋದಲ್ಲಿ ತಗೊಂಡಿದ್ದ ಡ್ರೆಸ್ಸು ಹಾಕೊಂಡಿದ್ದೀನಿ. ಸ್ವಲ್ಪ ಅಗಲ ಅಗಲ ಇರೋದ್ರಿಂದ ನಾನು ಕೂಡ ಸ್ವಲ್ಪ ದಪ್ಪ ಆಗಿ ಕಾಣ್ತಾ ಇದ್ದೀನಿ. ಆ್ಯಕ್ಚುಲಿ ಸ್ವಲ್ಪ ವೇಟ್ ಕೂಡ ಒಂದು 2 kg weight gain ಆಗಿದೆ. ಸೊ ಇರಲಿ, ಇಳಿಸ್ತೀನಿ ಮತ್ತೆ. ಬನ್ನಿ ಹೋಗೋಣ ಹೋಗೋಣ, ಬಾಯ್.
ಬಾಯ್.
ಹಾಂ, ಹಾಯ್ ಹಾಯ್ ಮಾಡು, ಹಾಯ್ ಕರೋ. ಹಾ, ಗುಡ್ ಗರ್ಲ್, ಗುಡ್ ಗರ್ಲ್, ದೋನೋ ಗುಡ್ ಗರ್ಲ್ ಹೇ, ಗುಡ್ ಗರ್ಲ್. ಅನಗನ್ ಫ್ರೆಂಡ್ ಸಿಕ್ಕಿದ್ಲು, ಮಾತಾಡಿಸ್ಕೊಂಡು ಬಂದ್ವಿ. ಇವಾಗ ಮೆಟ್ರೋ ಸ್ಟೇಷನಿಗೆ ಬಂದಿದ್ದೀವಿ. ಹಾಗೆ ನಮ್ಗೆ ಇಲ್ಲಿ ಮೆಟ್ರೋ ಆಗಿದ್ದು ತುಂಬಾ ಅನುಕೂಲ ಆಗಿದೆ. ಇಲ್ಲಾಂದರೆ ಟ್ರಾವೆಲ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿತ್ತು. ಹಾಗಂತ ಮಕ್ಕಳನ್ನ ಸುಮಾರೊತ್ತು ಕೂರಿಸ್ಕೊಳ್ಳೋದು ಕೂಡ ಕಷ್ಟ ಆಗುತ್ತೆ. ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಕುತ್ಕೊಂಡ್ರೆ ಆಮೇಲೆ ಇಳಿಯೋಣ ಇಳಿಯೋಣ ಬೋರ್ ಆಗ್ತಾ ಇದೆ ಅಂದರೆ ಮನೆಗೆ ಹೋಗೋಣ ಅಂತ ಹೇಳೋದಕ್ಕೆ ಶುರು ಮಾಡಿಬಿಟ್ಲು. ಮೆಟ್ರೋದಲ್ಲಿ ಬೋರ್ ಆಗುತ್ತಲ್ಲ ಅವ್ರಿಗೆ ಕುತ್ಕೊಂಡು ಕುತ್ಕೊಂಡು. ಕಾರಲ್ಲಾದರೆ ಹಿಂಗೆ ಅಲ್ಲಾಡ್ತಾ ಇರುತ್ತೆ, ಅವಳಿಗೆ ನಿದ್ದೆ ಬಂದ್ಬಿಡುತ್ತೆ. ಬಟ್ ಮೆಟ್ರೋದಲ್ಲಿ ಹಾಗಾಗಲ್ಲ, ಅವಳಿಗೆ ನಿದ್ದೆನೇ ಬರಲ್ಲ. ಸೊ ಏನಾದರೂ ಕಿತಾಪತಿ ಈ ಥರ ಇಳಿ ಇಳಿ ಅಂತ ಹೇಳ್ತಾ ಇದ್ದೆ, ಅಂಕಲ್ ಬೈತಾರೆ ಅಂತ. ಸೊ ಆಮೇಲೆ ಇಳಿದ್ಲು. ಮತ್ತು ಇವಾಗ ಬಂದು ರೀಚ್ ಆದ್ವಿ. ಸೊ ಹಾಗೆ ಆಟೋ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಈ ಸಲ ಆಟೋದಲ್ಲಿ ಹೋಗೋದಕ್ಕೂ ಕೂಡ ನಂಗೆ ಭಯ ಆಯಿತು ತುಂಬ. ಅಂದರೆ ನಮಗೆ ಎಲ್ಲಿ ತಾಗುತ್ತೋ ತಾಗುತ್ತೋ ಅಂತ ಅನಿಸೋ ಥರ ಡ್ರೈವ್ ಮಾಡ್ತಾರೆ. ಮತ್ತು ಒಂದು ಕಡೆ ಇಳಿಜಾರು ಇತ್ತು, ಅಲ್ಲಿ ಮತ್ತೊಂದು ಕಾರ್ ನಿಂತ್ಕೊಂಡಿತ್ತು. ಹೋಗಿ ಫಾಸ್ಟಾಗಿ ಹೋಗಿ ಇನ್ನೇನು ತಾಗುತ್ತೆ ಅನ್ನುವಾಗ ಸಡನ್ನಾಗಿ ಬ್ರೇಕ್ ಹಾಕ್ಬಿಟ್ರು. ಆಗ ಕೈಗೆ ಕಾಲಿಗೆ ಎಲ್ಲ ಜಜ್ಜಿತು ನಮಗೆ. ಪುಣ್ಯಕ್ಕೆ ಅನಗನ್ ಗಟ್ಟಿ ಹಿಡ್ಕೊಂಡಿದ್ದೆ, ಅವಳಿಗೇನೂ ಆಗಿಲ್ಲ. ನನಗೆ ಇವ್ರಿಗೆ ಸುಮಾರು ಜಪ್ತು ಕೈಯೆಲ್ಲ, ಬಟ್ ಏನೂ ಆಗಲಿಲ್ಲ ದೇವ್ರ ದಯದಿಂದ. ಅದಾದಮೇಲೆ ನಾವು ವಾಣಿಯವ್ರ ಮನೆಗೆ ಹೋಗಿ ಊಟ ಎಲ್ಲ ಮುಗಿಸಿದ್ದಾಯಿತು. ಸೊ ಅವ್ರು ಒಂದು ಸಲ ನಮ್ಮ ಮನೆಗೆ ಬಂದಾಗ ನಾನು ಒಂದು ವೀಡಿಯೋ ಮಾಡಿದ್ದೆ. ಸೊ ತುಂಬಾ ಚೆನ್ನಾಗಾಯಿತು. ಎಲ್ಲ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಅಂಜಲಿ ಎಲ್ಲನೂ ಬಂದಿದ್ದರು. ಹಾಗೆ ಅವರೆಲ್ಲ ಕಾಲೇಜ್ ಫ್ರೆಂಡ್ಸು, ಹಾಸ್ಟೆಲು, ಅದು ಇದು ಸುದ್ದಿ ಇರುತ್ತಲ್ಲ, ಹಳೆಯ ಫ್ರೆಂಡ್ಸ್ ಎಲ್ಲ ಸಿಕ್ಕಾಗ ಸಾಕಷ್ಟು ನೆನಪುಗಳಿರುತ್ತೆ. ಅದೆಲ್ಲ ಹೇಳ್ಕೊಂಡು ಅವರೆಲ್ಲ ಮಾತಾಡ್ತಾಯಿದ್ರು. ನಾವು ಕೂಡ ಇವಾಗ ಎಲ್ಲರೂ ಪರಿಚಯ ಆಗಿದ್ದೀವಿ. ಸೊ ಹಾಗಾಗಿ ನಾವು ಕೂಡ ಮಾತಾಡ್ಕೊಂಡ್ವಿ. ಅದಾದಮೇಲೆ ಟೀ ಎಲ್ಲ ಕುಡ್ದಿದ್ದಾಯಿತು. ಟೀ ಕುಡಿದು ಕಷಾಯ ಕುಡಿದು ಹಾಗೆ ಇವಾಗ ಅಲ್ಲೊಂದು ಸೇಲ್ಸ್ ಬಂದಿತ್ತು, ನೋಡ್ಕೊಂಬರೋಣ ಅಂತ ಹೇಳಿದ್ರು ವಾಣಿಯವರು. ಹೋಗಿ ಬರೋಣ ಬರ್ತೀರಾ ಅಂತ. ಸರಿ, ನಮಗೂ ಕೂಡ ಒಂಚೂರು ಸುತ್ತಾಡ್ಕೊಂಬಂದಂಗೆ ಆಗತ್ತೆ ಅಂತ ಹೋಗಿದ್ವಿ. ಸೊ ಅದು ನನಗೆ ಆಮೇಲೆ ಗೊತ್ತಾಯಿತು, ಈ ಸೇಲ್ಸ್ ನಮ್ಮನೆ ಹತ್ರನೂ ಒಂದು ಕಡೆ ಬಂದಿತ್ತು. ಬಟ್ ಇಲ್ಲಿ ತುಂಬ ಜಾಸ್ತಿ ಅಂಗಡಿ ಇದೆ, ಶಾಪೆಲ್ಲ ಜಾಸ್ತಿ ಇದೆ, ಇಲ್ಲಿ ಅಷ್ಟೊಂದು ಇರಲಿಲ್ಲ. ಸೊ ಸೇಮ್ ಅನ್ನಿಸ್ತು. ಕೆಲವೊಂದು ಡಿಫ್ರೆಂಟಾಗಿ ಡೆಕೋರೇಷನ್ ಐಟಮ್ಗಳೆಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ. ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನನಗೆ ಆಮೇಲೆ ಓ ನಮ್ಮನೆ ಹತ್ರನೂ ಒಂದು ಬಂದಿತ್ತಲ್ಲ ಅಂತ ನೆನಪಾಯಿತು. ಇವರು ಅಲ್ಲಲ್ಲಲ್ಲಿ ಈ ಥರ ಸೇಲ್ಸ್ ಆಗ್ತಾರೆ ಅಂತ ಅಂದ್ಕೊಂಡ್ವಿ. ಎಲ್ಲ ನೋಡ್ಕೊಂಡು ಬಂದ್ವಿ, ಏನು ತೊಗೊಂಡಿರಲಿಲ್ಲ. ಅದಾದಮೇಲೆ ಇದು ನೆಕ್ಸ್ಟ್ ಡೇ ನಾನು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಅವತ್ತು ಅನಂತ ಬರ್ತೀನಿ ಅಂತ ಹೇಳಿದ್ದ. ಸೊ ಇವ್ರು ಬರೋಕ್ಕೆ ಹೇಳಿದರು ಊಟಕ್ಕೆ. ಇವ್ರು ಮೊದಲನೇ ದಿನ ರಾತ್ರಿ ಯಕ್ಷಗಾನಕ್ಕೆ ಹೋಗಿದ್ರು ಅಣ್ಣ ತಮ್ಮ ಇಬ್ಬರು. ಹಾಗೆ ಮಾರನೇ ದಿನ ನಮ್ಮ ಊಟಕ್ಕೆ ಬಾ ಅಂತ ಹೇಳಿದರು, ಇವರು ಬಂದಿದ್ದ. ಸೊ ಹಾಗಾಗಿ ಅಡುಗೆ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಮೇನಾಗಿ ಹಲಸಿನಕಾಯಿ ಹುಳಿ ಮಾಡಬೇಕು ಅಂತ ಅಂದ್ಕೊಂಡೆ. ಸೊ ಊರಿಂದ ಅತ್ತೆ ಹಲಸಿನಕಾಯಿನ, ಅಂದರೆ ಹಸಿ ಸೊಳೆಗಳನ್ನೇ ಕಟ್ ಮಾಡಿ ಉಪ್ಪು ಹಾಕಿ ಒಣಗಿಸಿರ್ತಾರೆ. ತುಂಬ ಗಟ್ಟಿಯಾಗಿ ಒಣಗಿರುತ್ತೆ ಅದು. ನಾವು ಯಾವಾಗ ಬೇಕೋ ಆವಾಗ ಹುಳಿ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಒಂಚೂರು ಬೇರೆ ಸ್ಮೆಲ್ ಇರೋದಿಲ್ಲ, ಏನಿಲ್ಲ. ಬಟ್ ಏನಂದರೆ ಬಿಸಿ ನೀರಲ್ಲಿ ಒಂದು ಸ್ವಲ್ಪ ಹೊತ್ತು, ಒಂದು ತಾಸಾದರೂ ಅದನ್ನು ನೆನೆಸ ಇಡಬೇಕು. ಅದು ನಮ್ಮ ಕಡೆಗಳಲ್ಲಿ ಅಂದರೆ ಯಾವ್ದು ಒಂದು ಮರ ಇರುತ್ತೆ ಅಂದರೆ ಎಲ್ಲ ಹಲಸಿನಕಾಯಿನೂ ಚೆನ್ನಾಗಾಗಲ್ಲ ಹುಳಿಗೆ. ಸಾಮಾನ್ಯವಾಗಿ ಗೊತ್ತಿರುತ್ತೆ ಹಳ್ಳಿಯಲ್ಲಿ, ಓ ಈ ಮರದ್ದು ಹಲಸಿನಕಾಯಿ ತುಂಬ ಚೆನ್ನಾಗಾಗುತ್ತೆ ಹುಳಿಗೆ ಅಂತ, ಹುಳಿ ಮಾಡೋದೇ ಅಂತಲೇ ಒಂದು ಇಟ್ಕೊಂಡಿರ್ತಾರೆ. ಸೊ ಆ ಥರದ್ದು ಚೆನ್ನಾಗಾಗೋ ಒಂದು ಕಾಯಿದು ಅತ್ತೆ ಈ ಥರ ಮಾಡಿಕೊಟ್ಟಿದ್ರು. ಎಷ್ಟು ಗಟ್ಟಿ ಇದೆ ನೋಡಿ, ಕೈಯಲ್ಲಿ ಮುರಿಯೋಕ್ಕಾಗ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಗರ್ಗರಿಯಾಗಿ ಒಣಗಿಸಿದ್ದಾರೆ. ಹಸಿದೆ ಅದು, ಬೇಯಿಸಿರೋದೆಲ್ಲ ಅಲ್ಲ. ಸೊ ಒಣಗಿಸಿ ಕೊಟ್ಟು ಕಳಿಸಿದ್ರು. ನಾನು ಅದನ್ನು ಒಂದೆರಡು ತಾಸು ಬಿಸಿ ನೀರಲ್ಲಿ ನೆನೆ ಹಾಕಿ ಇಟ್ಟಿದ್ದೆ, ಯಾಕಂದರೆ ಜಾಸ್ತಿ ಉಪ್ಪು ಕೂಡ ಕುಡ್ಕೊಂಡಿರುತ್ತೆ ಅದು. ಸೊ ಉಪ್ಪೆಲ್ಲ ಬಿಡುತ್ತೆ ಅಂತ. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಅಷ್ಟಾದಮೇಲೆ ಅದನ್ನು ಬೇಯಕ್ಕೆ ಇಟ್ಟಿದ್ದೀನಿ. ಸುಮಾರೊಂದು 7-8 ವಿಷಲ್ ಹಾಕಿಸ್ಬೇಕು. ಸೊ ಹಾಗೆ ಕಾಯಿ ತುರಿನೆಲ್ಲ ತುರಿದು ಇಟ್ಕೊಂಡಿದ್ದೆ. ಸೊ ಹಾಗಾಗಿ ಇವಾಗ ಎಲ್ಲ ರುಬ್ಕೊಳ್ತಾ ಇದ್ದೀನಿ. ಕಾಯಿ ಹಾಲು ಮಾಡಿಟ್ಕೊಂಡ್ರೆ ಹಸಿಗೂ ಆಗುತ್ತೆ ಅಂತ. ಇಲ್ಲಿ ನಾನು ಹುಳಿಗೆ ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 3/4 ಚಮಚ ಆಗುವಷ್ಟು ಹಸಿ ಸಾಸಿವೆ, ಅರ್ಧ ಚಮಚ ಆಗುವಷ್ಟು ಧನಿಯಾ, ಹಾಗೆ ಒಂದು ಸ್ವಲ್ಪ ಅರಿಶಿಣ ಮತ್ತು ಖಾರಕ್ಕೆ ಹಸಿಮೆಣಸು. ಸೊ ಇಷ್ಟೇ ಹಾಕಿರೋದು. ಖಾರ ಚೆನ್ನಾಗಿ ಆಗಬೇಕು, ಇದು ಖಾರ ಆದ್ರೇ ರುಚಿಯಾಗುತ್ತೆ. ಅದೇ ನಮ್ಮ ಹತ್ರ ನಮ್ಗೆ ಎಷ್ಟು ಬೇಕೋ ಆ ಥರ ಖಾರ ಹಾಕ್ಕೊಳ್ಳೋದು. ಸೊ ಇಷ್ಟನ್ನೇ, ಇದಕ್ಕೆ ಹುರಿಯೋ ಅಗತ್ಯ ಏನಿಲ್ಲ, ಹಾಗೆ ಹಸಿದು ಹಾಕೋದು. ಬೇಕಿದ್ದರೆ ಇದಕ್ಕೊಂದೆರಡು ಬೆಳ್ಳುಳ್ಳಿ ಹಸಿಲನ್ನು ಕೂಡ ಹಾಕ್ಕೋಬೋದು, ನಾನು ಹಾಕಿರಲಿಲ್ಲ. ನೋಡಿ ಇದು ಚೆನ್ನಾಗಿ ಬೆಂದಿದೆ, ಬೆಂದು ಅದು ಕರಗುತ್ತೆ. ಸೊ ಇಲ್ಲಿ ಮಸಾಲೆ ಕೂಡ ರುಬ್ಬಿ ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ತೀನಿ.
ಇವಾಗ ಹಾಕಿದ್ದಾಗಿದೆ. ಹಾಗೆ ಕರಿಬೇವು ಕೂಡ ಹಾಕಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಕುದಿಸ್ತೀನಿ ಫಸ್ಟು. ತುಂಬಾ ರುಚಿಯಾಗಿ ಬಂದಿತ್ತು. ಇಷ್ಟು ಕುದಿಸುವಾಗ ಈ ಹಲಸಿನಕಾಯಿ ಎಲ್ಲ ತುಂಬ ಚೆನ್ನಾಗಿ ಬೆಂದು ಮೆತ್ತ ಮೆತ್ತಗಾಗಿ ದಪ್ಪಾಗಿ ಬರ್ತಾಯಿತ್ತು, ಸಖತ್ತಾಗಿತ್ತು. ನನಗೆ ಮಳೆ ಬರ್ತಾ ಇದ್ದಾಗೆಲ್ಲ ಈ ಥರ ಹಲಸಿನಕಾಯಿ ಹುಳಿ ಮಾಡ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೆ. ಸೊ ಇವಾಗ ಒಂದು ಸಲ ಹಾಗೇನೆ ಕುದಿಸ್ಕೊಳ್ತೀನಿ. ಮತ್ತು ಇದಕ್ಕೆ ಸ್ವಲ್ಪ ಮಜ್ಜಿಗೆ ಅಥವಾ ಮೊಸರು ಬೇಕಾಗತ್ತೆ. ಮೊಸರಾದರೆ ನಾವು ಸ್ವಲ್ಪ ಕಡ್ಕೋಬೇಕು, ಅಂದರೆ ಒಂದು ಸ್ಪೂನಲ್ಲಿ ಇದು ಮಾಡಿದ್ರು ಮಿಕ್ಸ್ ಮಾಡಿದ್ರು ಈ ಮೊಸರೆಲ್ಲ ಇದಾಗುತ್ತೆ, ಮಜ್ಜಿಗೆ ಥರನೇ ಆಗಿಬಿಡುತ್ತೆ. ಸೊ ಹಾಗಾಗಿ ಒಂದು ಬೌಲಲ್ಲಿ ಒಂದು ಮುಕ್ಕಾಲು ಬೌಲ್ ಆಗುವಷ್ಟು ಮಜ್ಜಿಗೆನ ಮಾಡಿ ಇಟ್ಕೊಂಡೆ, ದಪ್ಪ ಆಗಿರೋದು. ಸೊ ಇದನ್ನು ಹಾಕ್ಕೊಳ್ಳೋಣ. ಇಷ್ಟು ಹಾಕಿ ನಾನು ಒಂದು ಸಲ ಇದನ್ನು ಕುದಿಸ್ತೀನಿ ಅಷ್ಟೇ, ಜಾಸ್ತಿ ಹೊತ್ತಲ್ಲ. ಒಂದು ಸಲ ಇದು ಕುದಿ ಬಂದಮೇಲೆ ಮತ್ತೆ ಮತ್ತೆ ಬಿಸಿ ಮಾಡಬಾರ್ದು. ಸೊ ಹಾಗಾಗಿ ಸಾಮಾನ್ಯ ಮಧ್ಯಾಹ್ನಕ್ಕೊಂದೇ ಮಾಡ್ತಾರೆ, ಹಾಗೆ ಸಂಜೆ ಕೂಡ ಚೆನ್ನಾಗಿರುತ್ತೆ. ಬಟ್ ಬಿಸಿ ಮಾಡಿದ್ರೆ ಮೊಸರೆಲ್ಲ ಹಾಕಿರ್ತೀವಲ್ಲ, ಚೆನ್ನಾಗಾಗಲ್ಲ ಅಂತ ಬಿಸಿ ಮಾಡಲ್ಲ ಅಷ್ಟೇ. ಸೊ ಇವಾಗ ನೋಡಿ ಕುದಿ ಬಂತು. ಆನಂತರ ನಾನೊಂದು ಇದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದ್ದೀನಿ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಚೆನ್ನಾಗಾಗಿತ್ತು ಹುಳಿ ಮಾತ್ರ. ಹಾಗೆ ಇವಾಗ ಬಜೆ ಅಂದರೆ ಮಿರ್ಚಿ, ಸಾರಿ ಮಿರ್ಚಿ ಅಲ್ಲ, ಕಾಂದಾ ಬಜೆ ಮಾಡ್ತಾಯಿದ್ದೀನಿ, ಈರುಳ್ಳಿ ಬಜೆ. ಸೊ ಅನಾಗ ಚಿಕ್ಕ ಬಂದಾಗ ಬಜೆ ಮಾಡಿಲ್ವಾ ಅಂತ ಕೇಳ್ತಾಳೆ. ಸೊ ಪಕೋಡ ಅಂತಲೂ ಹೇಳ್ಬೋದು, ನನಗೆ ನಮ್ಮ ಭಾಷೆಯೇ ಬರುತ್ತೆ ಕೆಲವೊಂದು ಸಲ. ಸೊ ಇವಾಗ ಅದನ್ನು ಸುಡ್ತಾಯಿದ್ದೀನಿ. ಅಂದರೆ ಈರುಳ್ಳಿನ ಕಟ್ ಮಾಡಿ, ಈರುಳ್ಳಿ, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಸ್ವಲ್ಪ ಅಜ್ವೈನ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೆ, ಗಟ್ಟಿ ಕಲಿಸ್ಕೊಂಡಿದ್ದೆ. ಇದು ಸ್ವಲ್ಪ ಕರಿಯೋದಕ್ಕೆ ಟೈಮ್ ತೊಗೊಳತ್ತೆ, ಸುಮಾರು ಹೊತ್ತು ಕರಿಬೇಕು. ನಾನು ಈ ಒಂದು ಬಾಣಲಿ ತೊಗೊಂಡಿದ್ದೆ, ಯಲ್ಲಾಪುರದ TSS ಇಂದ ತೊಗೊಂಬಂದಿದ್ದು. ತುಂಬ ಚೆನ್ನಾಗಿ ಬಂತು. ಸ್ವಲ್ಪ ಆಯಿಲ್ ಹಾಕ್ಕೊಂಡ್ರೂ ಕೂಡ ಕರಿಬಹುದು, ಯಾಕಂದರೆ ಒಂಥರ ಹೊಂಡ ಥರ ಇದೆಯಲ್ಲ, ಹಾಗಾಗಿ ಆರಾಮಾಗಿ ಕರಿಯೋದಕ್ಕಾಗತ್ತೆ. ನಂಗೆ ಸುಮ್ಮನೆ ಆಯಿಲ್ ವೇಸ್ಟ್ ಮಾಡೋಕೆ, ಅಂದರೆ ಅದನ್ನು ನಾನು ನೆಕ್ಸ್ಟ್ ಯಾವುದಕ್ಕೂ ಬಳಸಲ್ಲ, ಈವನ್ ದೋಸೆಗೂ ಹಾಕಲ್ಲ, ಪಲ್ಯಕ್ಕೂ ಹಾಕಲ್ಲ, ನಂಗೆ ಇಷ್ಟ ಆಗೋದೇ ಇಲ್ಲ ಅದು. ಹಾಗಾಗಿ ಅದನ್ನು ನೆಕ್ಸ್ಟ್ ನಾನು ಅದನ್ನು ಒಂದು ಕವರಿಗೆ ಹಾಕಿ ಡಸ್ಟ್ಬಿನ್ನಿಗೆ ಹಾಕೋದೇ ಆಗುತ್ತೆ. ಸೊ ಎಲ್ಲ ಅಡುಗೆ ಆಯಿತು. ಇವಾಗ ಅನ್ನ ಆಯಿತು. ಹಾಗೆ ಟೊಮೆಟೊ ತಿಳಿ ಸಾರು ಮಾಡಿದ್ದೆ, ಅದು ಕೂಡ ಚೆನ್ನಾಗಾಗಿತ್ತು. ಹಾಗೆ ಸೌತೆಕಾಯಿ ಹಸಿ ಮಾಡಿದ್ದೆ, ಹುಳಿ ಮತ್ತು ಬಜೆ ಮತ್ತು ಇಲ್ಲಿ ಮಜ್ಜಿಗೆ ಮೆಣಸು ಕರೆದಿದ್ದೆ. ಸೊ ಇಷ್ಟು ಇವತ್ತಿನ ಊಟ. ಮಧ್ಯಾಹ್ನಕ್ಕೆ ಚೆನ್ನಾಗಾಯಿತು ಊಟ, ಎಲ್ಲರೂ ಇವರೆಲ್ಲ ಚೆನ್ನಾಗಾಗಿದೆ ಅಂತ ಹೇಳಿದರು.
ಅದು ಊಟ ಮಾಡ್ತಾ ಇದೆ.
ಚಿಕ್ಕ ಮತ್ತು ಅನಘ ಏನೋ ಮಾಡ್ತಾ ಇದ್ದಾರೆ. ಬಂದಾಗಿಂದ ಅವಳು ಸ್ಕೂಲ್ ಕತೆ ಅದು ಇದು ಹೇಳ್ತಾನೆ ಇದ್ಲು. ಮತ್ತು ನಾವು ನಿನ್ನೆ ಹೋಗಿದ್ವಲ್ಲ ಫ್ರೆಂಡ್ ಮನೆಗೆ, ಅಲ್ಲಿಂದ ಅಲ್ಲೊಂದು ಕಡೆ ಹೋದಾಗ ಚಪ್ಪಲ್ ಕೂಡ ತೊಗೊಂಡಿದ್ದೆ ಅವಳಿಗೆ. ಒಂದು ಕಡೆ ಹೋಗಿದ್ವಿ ಮೆಟ್ರೋ ಇಳಿದ ತಕ್ಷಣ. ಸೊ ಅವಳು ಅದನ್ನು ಹೊರಗಡೆ ಇಡೋಕ್ಕೆ ಕೊಡ್ತಾ ಇಲ್ಲ, ಒಳಗಡೆನೇ ಇಡಬೇಕು ಅಂತ ಹೇಳ್ತಾ ಇದ್ಲು. ಆಮೇಲೆ ಹೆಂಗೋ ಗೊತ್ತಾಗದೆ ಹೊರಗಡೆ ಇಟ್ಟಿದ್ದಾಯಿತು. ಸೊ ಹಾಗೆ ಇವಾಗ ಊಟಕ್ಕೆಲ್ಲ ಬಡಿಸ್ತಾ ಇದ್ದೀನಿ. ಹಾಗೆ ಲಾಸ್ಟ್ ವೀಡಿಯೋಕ್ಕೆ ನನಗೆಲ್ಲ ಕಮೆಂಟ್ಗಳಿಗೆ ರಿಪ್ಲೈ ಮಾಡೋಕ್ಕೆ ಆಗಿಲ್ಲ, ಯಾಕಂದರೆ ಅನಗಂಗೆ ಸ್ವಲ್ಪ ಕೋಲ್ಡು ಜ್ವರ ಎಲ್ಲ ಆಗಿಬಿಟ್ಟಿತ್ತು. ಸೊ ಅವಳು ಇವಾಗ ಹುಷಾರಾಗಿದ್ದಾಳೆ. ಇನ್ನು ಸಡನ್ನಾಗಿ ಅವಳಿಗೆ ಸ್ವಲ್ಪ ಕೋಲ್ಡ್ ಆಗಿ ಜ್ವರ ಎಲ್ಲ ಬಂದುಬಿಟ್ಟಿತ್ತು. ಹಾಗಾಗಿ ಅವಳನ್ನ ನೋಡ್ಕೊಳ್ಳೋದ್ರಲ್ಲೇ ನಾನು ಹೆಚ್ಚಿಗೆ ಸಮಯ ಕೊಡ್ತಾ ಇದ್ದೆ. ಸೊ ಇವಾಗ ಹುಷಾರಾಗಿದ್ದಾಳೆ, ಸ್ಕೂಲ್ಗೂ ಹೋಗ್ತಾ ಇದ್ದಾಳೆ. ಸೊ ಇಷ್ಟು ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಸ್ಕಾರ.